ಎಲ್ರಿಗೂ ನಮಸ್ಕಾರ. ಶ್ರೀ ಶ್ರೀನಿವಾಸ ಬಲಿಜ ಸಂಘ ವತಿಯಿಂದ ಇವತ್ತು ನಲವತ್ತೈದನೇ ವಾರ್ಷಿಕೋತ್ಸವ ಮತ್ತು ಹದಿನೆಂಟನೇ ವಧುವರರ ಸಮಾವೇಶ ಅದ್ದೂರಿಯಾಗಿ ಟೌನ್ ಹಾಲಲ್ಲಿ ನಡೀತಿದೆ. ಈ ಒಂದು ಸಮಾವೇಶ ನಾವು ನಲವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರ ಮುಖಾಂತರ ಐದು ಸಾವಿರದ ಎಂಟುನೂರ ಅರವತ್ತೆರಡು ವಧು ವಧು ಮತ್ತು ವರರಿಗೆ ಮದುವೆ ಇಷ್ಟವಾಗಿ ಈಡೇರಿದೆ. ಇದರ ಜೊತೆಗೆ ನಾವು ಬಲಿಜ ಜನಾಂಗಕ್ಕೆ ಏನೇನು ಬೇಕು ಅದೆಲ್ಲ ಎರಡು ಎ ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತು ಇನ್ನೊಂದು ಇರ್ಬೋದು, ಎಲ್ಲದಕ್ಕೂ ಹೋರಾಟ ಮಾಡಿ ಮಾಡ್ತಾನೆ ಇದ್ದೀವಿ. ಕೆಲವುದು ಬಲಿಜ ಜನಾಂಗಕ್ಕೆ ಟೂ ಎ ಎಜುಕೇಶನ್ ಮಾತ್ರ ಬರ್ತಾ ಬಂದಿದೆ ಈಗ. ಮತ್ತು ಈ ಸರ್ಕಾರಿ ನೌ ನೌಕರಿ ಕೂಡ ನಾವು ಅದನ್ನ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಒಂದು ಸಂಘದಿಂದ ನೂರಾರು ಜನಕ್ಕೆಲ್ಲ ಸಾವಿರಾರು ಜನಕ್ಕೆ ಒಳ್ಳೆ ಏನು ಅವಕಾಶ ಸಿಕ್ಕಿ ಅವರು ಸಂಗಾತಿಯನ್ನು ಹಿಡ್ಕೊಳ್ಳೋಕೆ ಎಲ್ಲ ನಾವು ಏರ್ಪಾಡು ಮಾಡ್ತಾ ಇದ್ದೀವಿ. ಈ ಒಂದು ವಧುವರರ ಸಮಾವೇಶ ಮಾಡ್ಬೇಕಂತ ಕೇಳಿದ್ರೆ ಪ್ರತಿ ಮೂರು ತಿಂಗಳಿಂದ ನಾವು ಇದನ್ನ ಏರ್ಪಾಡು ಮಾಡ್ತಾ ಇದ್ದೀವಿ. ನಿನ್ನೆಯಿಂದ ಇವತ್ತು ತನಕ ಇಲ್ಲೇ ಇದ್ದೀವಿ. ಇದು ಒಂದು ಅದ್ದೂರಿಯಾಗಿ ಮೂಡಿ ಬರ್ತಾ ಇದೆ. ಈ ಒಂದು ಸಮಾವೇಶಕ್ಕೆ ಕರ್ನಾಟಕ ಮಾತ್ರ ಇಲ್ಲ, ಹೊರ ರಾಜ್ಯಗಳಾದ ತಮಿಳುನಾಡು, ಆಂಧ್ರ, ಈ ಒಂದು ತೆಲಂಗಾಣದಿಂದ ಎಲ್ಲ ಬಂದಿದ್ದಾರೆ. ಮತ್ತು ಬೆಲ್ಗಾಮಿಂದ, ಬೆಳ್ಳಾರಿಯಿಂದ, ಕೂರ್ಗಿಂದ, ಶಿವಮೊಗ್ಗದಿಂದ, ಭದ್ರಾವತಿಯಿಂದ ಎಲ್ಲ ಕಡೆಯಿಂದ ಬಂದಿದ್ದಾರೆ. ನಿಜವಾಗ್ಲೂ ಕೆಲ ತಂದೆ ತಾಯಿ ತಂದೆ ನೋಡಿದ್ರೆ ಅವ್ರಿಗೆ ತುಂಬಾ ಅವ್ರು ಮಾತಾಡ್ ನೋಡಿದ್ರೆ ಪಾಪ ಅವರು ಹುಟ್ಟಿದ್ದಕ್ಕೆ, ಮಕ್ಕಳು ಹುಟ್ಟಿದ್ದಕ್ಕೆ ಏನು ಪ್ರತಿಫಲ ಸಿಕ್ಕಿಲ್ಲ ಅಂತ ನೋವು ಅವರು ಉಂಟು ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ ಅಂತಲ್ಲ ಈ ತರ ನಾವು ಕಾರ್ಯಕ್ರಮ ಹಾಕೊಂಡು ನಡ್ಸ್ಕೊಂಡ್ ನಡ್ಕೊಂಡ್ ಬರ್ತಾ ಇದ್ವಿ. ಇದು ಉಚಿತ, ಆಲ್ಮೋಸ್ಟ್ ಉಚಿತ. ಯಾಕಂತ ಕೇಳಿದ್ರೆ ಎಂಟುನೂರು ರೂಪಾಯಿ ಈಗ ಕೊಟ್ರೆ ಇದು ಒಂದು ವರ್ಷ ತನಕ ನಮ್ಮ ಸಂಘದಲ್ಲಿ ಇರುತ್ತೆ. ಇದರಿಂದ ನಮ್ಗೆ ಲಾಭಾಂಶ ಏನೂ ಇಲ್ಲ. ನಮ್ಮ ದುಡಿಮೆ ನಾಲ್ಕು ನೂರಾರು ಜನಕ್ಕೆ ಒಳ್ಳೇದಾಗ್ಲಿ ಅಂತಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಯಾಕಂದ್ರೆ ನಮ್ಮ ದೊಡ್ಡವರು ಹೇಳಿರೋದು, ನೀವು ನೂರಾರು ಜನಕ್ಕೆ ಒಳ್ಳೇದಾದ್ರೆ ಒಳ್ಳೇದ್ ಮಾಡಿದ್ರೆ ನಿಮ್ಮ ಮಕ್ಳು ಮರಿ ಚೆನ್ನಾಗಿರ್ತಾರೆ ಅಂತ. ಅದು ಒಂದೇ ಉದ್ದೇಶ. ನಾವು ಇದೇ ತರ ಒಂದು ಸೊಸೈಟಿ ಕೂಡ ನಾವು ಮಾಡಿದ್ದೀವಿ. ಸೊಸೈಟಿಯಲ್ಲಿ ಒಂದು ಕೋಟಿ ತನಕ ಕೊಡ್ತಾ ಇದ್ದೀವಿ. ಅಲ್ಲೂ ಕೂಡ ಪಾರದರ್ಶಕವಾಗಿ ನಾವು ಮಾಡ್ತಾ ಇದ್ದೀವಿ. ಒಂದು ಕೋಟಿ ತನಕ ಕೊಡ್ತಾ ಇದ್ವಿ. ಅದರಿಂದ ನಮ್ಗೆ ಸಹಕಾರ ರತ್ನ ಅವ ಇದು ಪ್ರಶಸ್ತಿ ಬಂದಿದೆ. ಈ ತರ ನೂರಾರು ಕಾರ್ಯಕ್ರಮ ಇರೋ ತನಕ ಮಾಡ್ತೀವಿ. ನಾಳೆ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಒಳ್ಳೆಯದಾಗಲಿ ಅಂತ ಬಯಸಿ ಈ ಒಂದು ಕಾರ್ಯಕ್ರಮ ಬಂದಿದ್ದ ಎಲ್ಲ ಬಲಿಜ ಬಂದವರಿಗೂ ಧನ್ಯವಾದಗಳು.
ಸರ್, ಯಾರ್ಯಾರು ಗಣ್ಯ ವ್ಯಕ್ತಿಗಳು ಬಂದಿದ್ರು?
ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಸೀತಾರಾಮ್ ಅವರು, ಆ, ಮಾಜಿ ಮಂತ್ರಿಗಳು, ಈಗಿನ ಎಂ ಎಲ್ ಸಿ ಮತ್ತು M R Jayaram M R M S Ramaiah ಕಾಲೇಜಿನ ಉಪಾಧ್ಯಕ್ಷರವರು ಪಿ ಸಿ ಮೋಹನ್ ರವರು, ಬ್ಯಾಂಗ್ಳೂರ್ ಸೆಂಟ್ರಲ್ ಸಂಸದರಾದ ಪಿ ಸಿ ಮೋಹನ್ ರವರು ಬಂದು ಹೋದರು. ಅದಾದ್ಮೇಲೆ ಆ, ನಮ್ಮ ಎಲಿಗೆಂಟ್ ಸುಬ್ರಹ್ಮಣಿ ಡೆವಲಪರ್ಸು, ಅದಾದ್ಮೇಲೆ ನರಸಿಂಹಲು, Karnataka Film Chamber of Commerce ಅಧ್ಯಕ್ಷರು, ಈಗ ತಾನೇ ಎರಡು ತಿಂಗಳು ಆಯ್ತು ಅವರು ಅಧ್ಯಕ್ಷರಾಗಿ. ಅದೇ ತರ ಮಮತಾ ದೇವರಾಜು, ಗಜೇಂದ್ರ ಬಾಬು, ಇನ್ನ ಅನೇಕ ಮುಖಂಡರು, ಕೂಲ್ ವೆಂಕಟೇಶ್ ವೆಂಕಟೇಶ್ ಅವರೆಲ್ಲ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ಸಾಗಿ ನಡೆಸಿಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಮ್ಗೆ I V I ಪಿಗಳು ಬರೋದು ದೊಡ್ಡದಲ್ಲ, ಫಲಾನುಭವಿಗಳು ಯಾರಿದ್ರೋ ನಾವು ಎಷ್ಟು ನಿರೀಕ್ಷೆ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ಬಂದಿದ್ದಾರೆ. ನೋಡಿ, ಇನ್ಮಿ ನೋಡ್ತಾ ಇರೋದು ಪಾಪ ಇನ್ನ ಜನ ಕಾಯ್ತಾ ಇದ್ದಾರೆ. ಹತ್ತು ಗಂಟೆಗೆ ಪ್ರಾರಂಭ ಆಗಿದ್ದು ಇನ್ನ ನಡೀತಾ ಇದೆ. ನಾವು ದೇವ್ರನ್ನ ಬೇಡ್ಕೊಳ್ಳೋದು ಇಷ್ಟೇ, ನಮ್ಗೆ ಆಸ್ತಿ ಕೊಡಿ, ಇನ್ನೊಂದು ಕೊಡಿ, ಮನೆ ಕೊಡಿ, ಬಿ ಎಂ ಡಬ್ಲ್ಯೂ ಕಾರ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ನಾವು ಕೇಳೋದು ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರೂ ಸುಖ ಜೀವನ ಮಾಡ್ಲಿ, ಇವತ್ತು ಇರೋವನ್ ನಾಳೆ ಇರಲ್ಲ ಹಂಗಂತ ಹೇಳಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಕಾರ್ಯಕ್ರಮ ಹಾಕಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ಮುಂದಿನ ದಿನಗಳು ಈ ಕಾರ್ಯಕ್ರಮನ ನಡೆಸ್ಕೊಂಡಲ್ಲಿ ಅವಕಾಶ ಭರವಸೆ ಕೊಡ್ತಾ ಇದ್ದೀವಿ.
ಸರ್, ನಿಮ್ ಜೊತೆ ನಿಮ್ ಮೆಂಬರ್ಸ್ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಗೋಸ್ಕರ ಏನ್ ಹೇಳ್ತೀರಾ ಸರ್ ಸಂಜೆ?
ಸರ್, ನಮ್ಮ ಜೊತೆಗೆ ಆ, ನಿಜವಾಗ್ಲೂ ನಾವು ಒಬ್ಬನೇ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ಹಲವಾರು ಕೈಗಳು ಆ, ಕೂಡಿದ್ರೇನೆ ಇದು, ಆ, ಇದು ಈ ಕಾರ್ಯಕ್ರಮ ಅದ್ದೂರಿಯಾಗಿ ಬರಕ್ಕೆ ಒಂದು ಅವಕಾಶ ಇರುತ್ತೆ. ಅದಕ್ಕೆ ಆ, ನಮ್ಮ ಆ, ಒಂದು ಅಧ್ಯಕ್ಷರಾದ ತುಳಸಿದಾಸ್ ಅವರು, ನಾಗಾರ್ಜುನ ಅವರು, ಆಮೇಲೆ ಆ, ಅದಾದ್ಮೇಲೆ ನಾಗರಾಜು, ಆ, ಅದಾದ್ಮೇಲೆ ನಾಗರಾಜ್ ಶೆಟ್ಟಿ, ಇನ್ನ ಇತರು ಎಲ್ಲ ಸೇರಿ ಈ ಕಾರ್ಯಕ್ರಮನ ಯಶಸ್ಸು ನಡೆಸ್ಕೊಡ್ಲು ಆ, ಒಂದು ನಮಗೆ ಸಹಕಾರ ನೀಡಿದ್ದಾರೆ.
ಬಿ ಬಿ ಎಂ ಮಾಡಿದ್ದಾರೆ. Business own shop in K R Market. Narayana Swamy, Lakshmamma ತಂದೆ ತಾಯಿಗಳು, ಅವರು ಬಿಸ್ನೆಸ್ ಮಾಡ್ತಾರೆ. ಮಾತಾಡ್ತಾರೆ ತಂದೆ.
ಹಲೋ ಹಲೋ, ನನ್ನ ಹೆಸರು ಉಮಾಪತಿ ಅಂತ. ಎಚ್ ಎ ಎಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಯೋಗಿ ನಾರಾಯಣ ಸೇವಾ ಸಮಿತಿಯ ಪದಾಧಿಕಾರಿಯಾಗಿದ್ದೀನಿ ಮತ್ತೆ ಜಿ ಸಿ ಎಸ್ ಡೈರೆಕ್ಟರ್ ಆಗಿದ್ದೀನಿ ಅಲ್ಲಿ. ನನ್ನ ಮಗಳು ಬಿ ಯು ಜ್ಯೋತಿ ಅಂತ ಬಿ ಕಂಪ್ಯೂಟರ್ ಸೈನ್ಸ್ ಮಾಡ್ಕೊಂಡಿದ್ದಾರೆ. ಮತ್ತೆ ಎಸ್ ಅಲ್ಲಿ ಸಾಫ್ಟ್ವೇರ್ ಅನಾಲಿಟಿಸ್ ಆಗಿದ್ದಾರೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಬಂದು ಕಾಂಟ್ಯಾಕ್ಟ್ ಮಾಡಿ.
Date of birth six two nineteen ninety-five, age thirty, place of birth Bangalore, residing in Bangalore, qualification B Com, working in private sector, father name Anant M, he is a building contractor. ಇವರು ನಂದಿನಿ ಲೇಔಟ್, ಬೆಂಗಳೂರು ನಿವಾಸಿಗಳು. ಬಿಇ ಮಾಡಿದ್ದಾರೆ. Senior D B A, PayU company, Domlur, Bengaluru ಇಲ್ಲಿ ಕೆಲಸ. ತಂದೆ G R Madan Mohan Kumar, retired D G M in U B I.
Star Jeshta, height five point three, date of birth zero two zero seven nineteen ninety-three, place of birth Bangalore, age thirty-one, residing in Bangalore, qualification is B E Mechanical Engineer, occupation Senior Design Engineer at Mercedes-Benz. Father Ramakrishna, self-employed. So Asha R three zero five.